ಜಿಲ್ಲಾ ಜಾನಪದ ಸಮ್ಮೇಳನದ ಪೂರ್ವಭಾವಿ ಸಭೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಚೆನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಒಂಬತ್ತನೇ ತಾರೀಕಿನಂದು ಜಿಲ್ಲಾ ಜಾನಪದ ಸಮ್ಮೇಳನ ನಡೆಸುವುದಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಿ ಮಂಜುನಾಥ್ರವರು ತಿಳಿಸಿರುತ್ತಾರೆ. ಜಾನಪದ ಕಲಾವಿದ ಗುಡ್ಡಪ್ಪ ಜೋಗಿಯವರ ಪ್ರಾರ್ಥನೆಯೊಂದಿಗೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು.
ಪ್ರಾಣಿ ನಂದಿಲ್ಲ ಬಾರೋ. ಸತ್ಯ ಶಿವ ಶರಣರ ಸಂಘ ಮರೆತು ನಾನು ಆದೆನು ಮಂಗ. ಸತ್ಯ ಶಿವ ಶರಣರ ಸಂಘ ಮರೆತು ನಾನು ಆದೆನು ಮಂಗ. ತಿಳಿಯಲಿ.
ಆನಂದಪುರದ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಜಿಲ್ಲಾ ಜಾನಪದ ಪರಿಷತ್ತು ತಾಲೂಕು ಮತ್ತು ಹೋಬಳಿ ಘಟಕದ ವತಿಯಿಂದ ಜಾನಪದ ಸಮ್ಮೇಳನದ ಅಂಗವಾಗಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಿ ಮಂಜುನಾಥ್.
ಜಾನಪದ ಪರಿಷತ್ತು ಬೆಂಗಳೂರು ಶಿವಮೊಗ್ಗ ಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ತಾಲೂಕು ಆ, ಸಾಗರ ತಾಲೂಕು ಮತ್ತು ಆನಂದಪುರ ಹೋಬಳಿ ಘಟಕಗಳ ಸಹಯೋಗದಲ್ಲಿ ಚೆನ್ನಮ್ಮಾಜಿ ಆ, ಜಾನಪದ ಕಲಾ ತಂಡದ ಆ, ಸಹಕಾರದಲ್ಲಿ ಆ, ಮಾರ್ಚ್ ಒಂಬತ್ತನೇ ತಾರೀಕು ಆ, ಶಿವಮೊಗ್ಗ ಜಿಲ್ಲಾ ಮಟ್ಟದ ಜಾನಪದ ಸಮ್ಮೇಳನವನ್ನು ನಡೆಸಬೇಕು ಅಂತೇಳಿ ಈಗಾಗಲೇ ನಾವೆಲ್ಲ ಕುಳಿತು ಚಿಂತನೆಯನ್ನು ಮಾಡಿ ದಿನಾಂಕವನ್ನು ನಿಗದಿ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯ ಆ, ಇಡೀ ಜಿಲ್ಲೆಯ ಜನಪದ ಕಲಾ ತಂಡಗಳು, ಕಲಾವಿದರು ಆ, ಒಂದೆಡೆ ಸೇರಿ ಈ ಒಂದು ಸಂಭ್ರಮವನ್ನು ಆಚರಿಸುವುದರ ಜೊತೆಗೆ ಆ, ಜನಪದ ಕಲೆಯನ್ನು ಉಳಿಸುವ, ಬೆಳೆಸುವ ಮತ್ತು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಜನಸಾಮಾನ್ಯರ ಗಮನವನ್ನು ಅತ್ತ ಸೆಳೆಯುವ ಸಲುವಾಗಿ ಈ ಸಮ್ಮೇಳನ ತನ್ನ ಆಶಯವನ್ನು ಹೊಂದಿದೆ. ಆ ಸಮ್ಮೇಳನ ಯಶಸ್ಸಾಗಬೇಕು ಅನ್ನುವ ಕಾರಣಕ್ಕಾಗಿ ಆ, ಸುಮಾರು ಎಂಟು ಆ, ಉಪ ಸಮಿತಿಗಳನ್ನು ಮಾಡಬೇಕು ಅನ್ನುವಂತಹ ಆ, ಒಂದು ತೀರ್ಮಾನ. ಹಾಗೆಯೇ ಸ್ವಾಗತ ಸಮಿತಿ, ಅದರ ಜೊತೆಯಲ್ಲಿ ಆ, ಸಮ್ಮೇಳನ ಬೆಳಗಿನಿಂದ ಮಧ್ಯರಾತ್ರಿಯವರೆಗೆ ಆ, ನಡಿಬೇಕು ಅನ್ನುವಂಥದ್ದು ಎಲ್ಲರ ಉತ್ಸಾಹ. ಆ ಕಾರಣಕ್ಕಾಗಿ ಆ, ಜಿಲ್ಲೆಯ ಬೇರೆ ಬೇರೆ ಪ್ರಕಾರದ ಕಲಾ ತಂಡಗಳನ್ನು ಇಲ್ಲಿಗೆ ಆಹ್ವಾನಿಸ್ತಾ ಇದ್ದೇವೆ. ಆ, ಹಾಗೆಯೇ ಆ, ಆ ನಿಟ್ಟಿನಲ್ಲಿ ಇವತ್ತು ಆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆ, ವಿವಿಧ ಕ್ಷೇತ್ರದ ಗಣ್ಯರು ಆ, ಇಲ್ಲಿ ಆ, ಆನಂದಪುರದಲ್ಲಿ ಆ, ಭಾಗವಹಿಸಿ ಆ ಬಗ್ಗೆ ಕೂಲಂಕುಷವಾದ ಚರ್ಚೆಗಳನ್ನು ಮಾಡಿ, ಆ, ಸಮ್ಮೇಳನದ ಅಧ್ಯಕ್ಷರ ಇಂದ ಹಿಡಿದು ಆ, ಕಲಾ ತಂಡಗಳು ಮತ್ತು ಸ್ಥಳೀಯ ಪ್ರತಿಭೆಗಳು, ಆ ಸ್ಥಳೀಯ ಪ್ರತಿಭೆಗಳನ್ನು ಕೂಡ ನಾವು ಆ, ಈ ಸಮ್ಮೇಳನದಲ್ಲಿ ಹೇಗೆ ತೊಡಗಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಗಳನ್ನು ಮಾಡಿದ್ದೇವೆ. ಹಾಗೆಯೇ ಮುಂದುವರೆದು ಜನಪದ ಕಲಾವಿದರು ಆ, ಅವರು ತಮ್ಮ ಭಾವಚಿತ್ರದ ಜೊತೆಯಲ್ಲಿ ಆ, ತಮ್ಮ ಹೆಸರು, ವಿಳಾಸ, ದೂರವಾಣಿ ಸಂಖ್ಯೆ ಮತ್ತು ಅವರು ಯಾವ ಪ್ರಕಾರದ ಕಲೆಯನ್ನು ಪ್ರದರ್ಶನಕ್ಕೆ ಆ, ಒಳಗೊಳ್ತಾರೆ ಅನ್ನುವಂಥದ್ದರ ಮಾಹಿತಿ, ಎಷ್ಟು ವರ್ಷದಿಂದ ಜನಪದ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳನ್ನು ಕೂಡ ಸಂಗ್ರಹಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ, ಬಹಳ ಮುಖ್ಯವಾಗಿ ಆ, ಕರ್ನಾಟಕ ಜನಪದ ಪರಿಷತ್ತಿನ ಆ, ಏನು ರಾಜ್ಯ ಸಮಿತಿ ಇದೆ, ಅವರು ಆ, ಜ- ಪ್ರತಿ ಜಿಲ್ಲೆಯ ಕಲಾವಿದರನ್ನ ಒಳಗೊಂಡಂತಹ ಒಂದು ಮಾಹಿತಿ ಇರ್ತಕ್ಕಂಥ ಪುಸ್ತಕವನ್ನು ಪ್ರಕಟ ಮಾಡಬೇಕು ಅನ್ನುವಂಥ ಯೋಜನೆ ಇದೆ. ಆ ಯೋಜನೆಗೆ ಪೂರಕವಾಗಿ ಈ ಸಮ್ಮೇಳನದಲ್ಲಿ ಭಾಗವಹಿಸುವಂತಹ ಕಲಾವಿದರು ಮತ್ತು ಭಾಗವಹಿಸೋದಕ್ಕೆ ಅವಕಾಶ ಇಲ್ಲದೇ ಇದ್ರೂ ಕೂಡ ಅವರ ಮಾಹಿತಿಗಳನ್ನು ನಾವು ಸಂಗ್ರಹ ಮಾಡಿ ಆ ರೀತಿಯ ಒಂದು ಪುಸ್ತಕವನ್ನು ಕೂಡ ಈ ಸಂದರ್ಭದಲ್ಲಿ ತರುವ ಆ, ಯೋಚನೆ ಮಾಡಿದ್ದೇವೆ. ಅಂದರೆ ಒಟ್ಟಿನಲ್ಲಿ ಜನಪದ ಆ, ಅನ್ನುವಂಥದ್ದು ಏನಿದೆ ಅದು ನಮ್ಮ ಸಂಸ್ಕೃತಿಯ ತಾಯಿ ಬೇರು ಅಂತ ಹೇಳಿ ಬರೀ ಮಾತಲ್ಲ, ಆ ತಾಯಿ ಬೇರನ್ನು ಗಟ್ಟಿಗೊಳಿಸುವ ಪ್ರಯತ್ನ ಈ ಸಮ್ಮೇಳನದ ಮೂಲಕ ಆಗಲಿ ಅಂತೇಳಿ ಆಶಿಸ್ತಾ ಇದ್ದೇನೆ.
ಪೂರ್ವಭಾವಿ ಸಭೆಯಲ್ಲಿ B Dakappa, Guddappa Jogi, V T Swamy, Satyanarayana Siruvante, B D Ravikumar, doctor Venkatesh Jois, Venkatesh Chandalli, Swamirao Guduvi, Ganapati Edehalli, Jayappa, Nagaraj Jogi ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.